ನಮಸ್ತೆ ಬಂಧುಗಳೇ. ನೋಡಿ, ಇವತ್ತು ನಮ್ಮ ಯುವಕರು ಕಟ್ಟೆ ಮೇಲೆ ಕುಳಿತುಕೊಂಡು ಮಾತಾಡ್ತಾರೆ, ಕಾಲ ಕೆಟ್ಟಿದೆ, ಸಮಾಜ ಕೆಟ್ಟು ಹೋಗ್ಬಿಟ್ಟಿದೆ, ಏನಪ್ಪ ಕಾಲ ಇದು, ಏನಪ್ಪ ಸಮಾಜ ಇದು ಅಂತ. ಆದರೆ ಸಮಾಜ ಕೆಟ್ಟಿಲ್ಲ, ಕಾಲ ಕೆಟ್ಟಿಲ್ಲ, ಹೆಣ್ಣು ಕೆಟ್ಟಿಲ್ಲ, ಹೊನ್ನು ಕೆಟ್ಟಿಲ್ಲ, ಮಣ್ಣು ಕೂಡ ಕೆಟ್ಟಿಲ್ಲ. ಕೆಟ್ಟಿರೋದೇನು? ಹೆಣ್ಣನ್ನ ನಾವು ನೋಡುವ ದೃಷ್ಟಿಯ ಕಣ್ಣು ಕೆಟ್ಟಿದೆ. ನೋಡಿ, ಸಮಾಜ ಪರಿವರ್ತನೆ ಆಗ್ಬೇಕಪ್ಪ ಅಂತ ಹೇಳಿದ್ರೆ ಹೆಣ್ಣನ್ನು ನಾವು ನೋಡುವ ದೃಷ್ಟಿಕೋನ ಬದಲಾಯಿಸಬೇಕು. ಅವಾಗ ಸಮಾಜ ಪರಿವರ್ತನೆ ಆಗುತ್ತೆ, ರಾಷ್ಟ್ರದ ಉದ್ಧಾರ ಆಗುತ್ತೆ. ಮನೆಗಳಲ್ಲಿ ಎಲ್ಲ ಹೆಣ್ಣು ಮಕ್ಕಳು ಶಾಂತ ರೀತಿಯಲ್ಲಿ ಬದುಕ್ತಾರೆ, ಸಮಾಜದಲ್ಲಿ ಶಾಂತಿಯನ್ನು ಕಂಡುಕೊಳ್ತಾರೆ ನಮ್ಮ ಹೆಣ್ಣು ಮಕ್ಕಳು. ಸ್ವತಂತ್ರ ಸಿಕ್ಕ ಹಾಗೆ ನಾವು ಕಣ್ಣು ನೋಡುವ ಕಣ್ಣಿನ ದೃಷ್ಟಿ ಬದಲಾಯಿಸಿದರೆ ಹೆಣ್ಣಿಗೆ ಅಲ್ವಾ. ನೋಡಿ, ಮನೆಯಲ್ಲಿ ನಮ್ಮ ಜೊತೆಗೆ ಬೆಳೆದಂಥ ಅಕ್ಕ ಕೂಡ ಒಂದು ಹೆಣ್ಣು, ನಮ್ಮ ಸ್ನೇಹಿತ ಕೂಡ ಒಂದು ಹೆಣ್ಣು, ಜೊತೆಗಾರ್ತಿ ಆಗಿ ಬಂದಂಥ ಮಡದಿ ಕೂಡ ಒಂದು ಹೆಣ್ಣು. ಅಷ್ಟೇ ಅಲ್ಲ, 9 ತಿಂಗಳು ಹೆತ್ತು ಹೊತ್ತು ಸಾಕಿ ಸಲುಗಿದ ಲಾಲನೆ ಪಾಲನೆ ಮಾಡಿದ ತಾಯಿ ಕೂಡ ಒಂದು ಹೆಣ್ಣು ಅಲ್ವಾ. ದಾರಿಯಲ್ಲಿ ಹೋಗುವ ಎಲ್ಲ ಹೆಣ್ಣು ಮಕ್ಕಳನ್ನು ನಮ್ಮ ತಾಯಿ ಸಮಾನ ಅಂದುಕೊಂಡು ಬಿಟ್ಟರೆ ರಾಷ್ಟ್ರ ಪರಿವರ್ತನೆ ಆಗೇ ಬಿಡುತ್ತೆ. ಆದರೆ ಯಾರು ಇದನ್ನು ಮಾಡಲು ಸಾಧ್ಯವಿಲ್ಲ ಇವತ್ತು, ಯಾರು ಇದನ್ನು ಒಪ್ಪುತ್ತಿಲ್ಲ. ದಯವಿಟ್ಟು ನಿಮ್ಮ ನೋಡುವ ದೃಷ್ಟಿಕೋನ ಬದಲಾಯಿಸಿ ನೋಡಿ. ಎಲ್ಲ ಹೆಣ್ಣು ಮಕ್ಕಳಲ್ಲಿ ಶಾಂತಿ, ನೆಮ್ಮದಿ, ಸುಖ ದೊರಕುತ್ತೆ. ನೋಡಿ, ಎಷ್ಟು ಕಷ್ಟಕರವಾದ ವಿಚಾರ. ಇಂಥ ವಿಚಾರವನ್ನು ಮಾತನಾಡಲು ತುಂಬ ಕಷ್ಟ ಆಗುತ್ತೆ. ಯಾಕಂದರೆ ಹೆಣ್ಣಿಗೆ ಒಂದು ಬೆಲೆ ಸಿಗಬೇಕಾಗಿದೆ, ಹೆಣ್ಣಿಗೆ ಗೌರವ ಸಿಗಬೇಕಾಗಿದೆ ಸಮಾಜದಲ್ಲಿ. ನಮ್ಮ ಹೆತ್ತವರು ಹಾಗೆ ಇದ್ದಾರೆ. ಹೆಣ್ಣನ್ನು ಹೆತ್ತು 20 ವರ್ಷ ಕಷ್ಟ ಬಿದ್ದು ಸಾಕಿ ಯಾರೋ ಒಬ್ಬ ಗಂಡನ ಮನೆಗೆ ಕಳಿಸ್ತಾರೆ. ಕಳಿಸಿದ ನಂತರ ನಮಗೆ ಸಂಬಂಧ ಇಲ್ಲ ಅನ್ನೋ ಹಾಗೆ ಮನೆಯಲ್ಲಿ ಉಳಿದೇ ಬಿಡ್ತಾರೆ ನಮ್ಮ ತಂದೆ ತಾಯಿಗಳು. ಹಾಗೆ ಮಾಡಬೇಡಿ. ಗಂಡನ ಮನೆಯಲ್ಲಿ ಆ ಹೆಣ್ಣು ಯಾವ ರೀತಿ ಬದುಕ್ತಾ ಇದೆ, ಸಂತೋಷವಾಗಿ ಇದ್ದಾಳಾ ಇಲ್ವಾ, ನೆಮ್ಮದಿಯಾಗಿ ಬದುಕ್ತಾ ಇದ್ದಾಳಾ ಇಲ್ವಾ, ಅವಾಗವಾಗ ಹೋಗಬೇಕು, ವಿಚಾರಿಸ್ಬೇಕು, ತವರ ಮನೆಗೆ ಕರೆದುಕೊಂಡು ಬರಬೇಕು.
ಅರಿಶಿನ ಕುಂಕುಮ ಬಳೆ ಕೊಟ್ಟು ಕಳಿಸಬೇಕು. ಆಗಿನ ಕಾಲದಲ್ಲಿ ಏನಾದರೂ ಒಂದು ಹೊಲದಲ್ಲಿ ಬೆಳೆದರೆ ರಾಶಿ ಒಕ್ಕಲತನ ಮಾಡಿದಾಗ ಹೆಣ್ಣು ಮಕ್ಕಳನ್ನು ಕರೆಸ್ತಾ ಇದ್ದರು. ಆ ಹೆಣ್ಣು ಮಗು ಬಂದು ಆ ರಾಶಿಗೆ ಆರತಿ ಮಾಡ್ತಾ ಇತ್ತು. ನನ್ನ ತವರ ಮನೆ ಸಮೃದ್ಧಿಯಾಗಿ ಬೆಳೆಲಿ, ಇನ್ನೂ ಒಂದು ರಾಶಿ ಅಲ್ಲ, ಇದರಂತೆ 10 ರಾಶಿ ಜೋಳ ನವಣೆ ಬೆಳಿಲಿ ಅಂತ ಹಾರೈಸ್ತಾ ಇತ್ತು ಆ ಹೆಣ್ಣು ಮಗು. ಇವತ್ತು ಎಲ್ಲಿ ತರ್ತೀರಾ? ಯಾವ ರಾಶಿ, ಯಾವ ಹೊಲ, ಯಾವ ಜಮೀನು, ಏನು? ಹೆಣ್ಣು ಗಂಡನ ಮನೆಯಲ್ಲೇ ಕಷ್ಟದಿಂದ ಕೈ ತೊಳೆಯುವ ಸಂದರ್ಭಗಳು ಜಾಸ್ತಿ ಆಗಿಬಿಟ್ಟವೆ. ಯೋಚಿಸಿ, ಹೆಣ್ಣಿಗೆ ಗೌರವ ಕೊಡಿ, ಹೆಣ್ಣನ್ನು ಪೂಜಿಸಿ. ಆರಾಧ್ಯ ದೈವಿ ಅಂತ ಹೇಳ್ತೀವಿ ನಾವು. ಎಲ್ಲ ದೇವರ ಹೆಸರಲ್ಲಿ ನಾವು ಅದನ್ನು ಪೂಜೆ ಮಾಡ್ತೀವಿ ಹೆಣ್ಣನ್ನು. ಆದರೂ ಹೆಣ್ಣನ್ನು ನಾವು ಶೋಷಣೆ ಮಾಡ್ತೀವಿ, ಹೆಣ್ಣಿಗೆ ಕಷ್ಟಕರವಾದ ಜೀವನ ಕೊಡ್ತೀವಿ. ತಪ್ಪು ಅಲ್ಲವೇ? ಸುಧಾರಿಸಿ ಅಂತ ಹೇಳ್ತಾ ಇದನ್ನೆಲ್ಲ ಇನ್ನೊಂದು ಸಾರಿ ಯೋಚನೆ ಮಾಡಿ, ಹೆಣ್ಣಿಗೆ ಯಾವ ರೀತಿ ಗೌರವ ಕೊಡಬೇಕು, ಯಾವ ರೀತಿ ಸ್ಥಾನಮಾನ ಕೊಡಬೇಕು ಅಂತ ಯೋಚನೆ ಮಾಡ್ತಾ ದಯವಿಟ್ಟು ಸರಿ ಮಾಡಿಕೊಳ್ಳಿ ನಮ್ಮ ಮನಸ್ಥಿತಿ, ಕಣ್ಣಿನ ಪರಿಸ್ಥಿತಿಯನ್ನಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ದಯವಿಟ್ಟು ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ, ಎಲ್ಲರಿಗೂ ತಲುಪಿಸಿ ಅಂತ ಮತ್ತೊಮ್ಮೆ ನಿಮ್ಮಲ್ಲಿ ವಿನಂತಿ ಮಾಡ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.